ಎಲ್ರಿಗೂ ನಮಸ್ಕಾರ. ಅದೇನೋ ಮಾತಾಡಿದ್ರೆ ತಲೆಲ್ಲ ತೂತ ಮಾಡ್ಬಿಡ್ತೀನಿ ಅಂತ ಬೇರೆ ಹೇಳಿದ್ಯಾ? ನಾ ಮಾತಾಡ್ಬೋದಾ? ಅವ್ರು ಬೇರೆ ಡೈರೆಕ್ಟರ್ ಬೇರೆ ಹೇಳಿದ್ರು, ನನ್ ಮೈಕ್ ಮುಂದೆ ಮಾತಾಡ್ದಿಲ್ಲ, cinema ನೋಡಿದ್ಮೇಲೆ ನೀವ್ ಮಾತಾಡಿ ಅಂತ. ನಾವೇನು ನೋಡಿಲ್ಲ, ಏನ್ ಮಾತಾಡೋದು ಗೊತ್ತಿಲ್ಲ. ಈಗ ನಾವೇನ್ ಮಾತಾಡ್ಬೇಕಪ್ಪ? ಈಗ ಟ್ರೈಲರ್ ನೋಡಿ ಮಾತಾಡ್ಬೇಕು. ಒಟ್ನಲ್ಲಿ ಇವತ್ತು ಶಿವಣ್ಣ ಬಂದಿದ್ ಖುಷಿ ನನಗೆ, ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು. ಮೋಸ್ಟ್ಲಿ ಅವರು ನನಗೆ ಶಿವಣ್ಣ ಬಂದಿರೋದು ಹೇಳಿಲ್ಲ, ಶಿವಣ್ಣಗೆ ನಾನು ಬರೋದು ಹೇಳಿಲ್ಲ ಅವರು. ಸೊ ಸರ್ಪ್ರೈಸು ಸಸ್ಪೆನ್ಸ್ ಅಲ್ಲೇ ಇಟ್ಟಿದ್ದೆ ನಾನು. ಇಲ್ಲಿ ಬಂದ್ಮೇಲೆ ಹಿಂದೆ ಕರ್ಕೊಂಡೋದಾಗಲೇ ಗೊತ್ತಾಯ್ತು ಏನೋ ಮಾಡಿದ್ದಾರೆ ಇವರು ಅಂತ. ಯೂಶಲ್ ಆಗಿ ಶಿವಣ್ಣ ಇದ್ರೆ ನಾನ್ ಬರಲ್ಲ, ನಾನಿದ್ರೆ ಶಿವಣ್ಣ ಬರಲ್ಲ, ಅವನಿದ್ರೆ ನಾನಿದ್ದಂಗೆ, ಇದ್ದಿದ್ರೆ ನಾನಿದ್ದಂಗೆ ಅಂತ ನಮ್ಮಿಬ್ರು ಹಂಗೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಒಬ್ರು ಪರವಾಗಿ ಒಬ್ರು ಮಾತಾಡಿದ್ರೆ ಮುಗ್ದೋಯ್ತು ಅನ್ಕೊಂಡ್ರು ನಾವು. ಆ ಸ್ನೇಹನ ಇವತ್ತುವರೆಗೂ ಎರಡೇ ಸ್ಟಾರ್ಗಳು ಇವತ್ತವರೆಗೂ ವಾರ್ ಮಾಡದೆ ಬಂದಿರೋದು ನಾವು, ಯುದ್ಧ ಮಾಡದೆ ಬರೀ cinema ಅಷ್ಟೇ. cinema ಕನ್ಸ್ಕೊಂಡಿದ್ದೀವಿ, ನಿನ್ cinema ಚೆನ್ನಾಗಿ, ಎರಡು cinema ಒಟ್ಟಿಗೆ ಬಂದ್ರು ಕೂಡ ನಿನ್ cinema ಚೆನ್ನಾಗಿ ನನ್ ಖುಷಿ, ನನ್ ಈ ತರ ಬೆಳ್ಕೊಂಬಂದ ನಾವು ಎರಡು ಫ್ಯಾಮಿಲಿ, ಈ ನಾವಿಬ್ರು ಸ್ನೇಹ ಇವತ್ತರೆಗೂ ಹಾಗೆ ಉಳಿಸ್ಕೊಂಡ್ ಬಂದಿದೀವಿ. ಅದು ದೇವ್ರ ಇಚ್ಛೆ. ಅದು ಶಿವ ಅಂತ ಹೆಸರಿಟ್ಕೊಂಡು ನನಗೆ ಶಿವ ಅಂದ್ರೆ ಪ್ರೀತಿ ಬೇರೆ, ಅಭಿಮಾನ ಬೇರೆ. ಇನ್ನು cinema ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಗೇನಪ್ಪ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದನೇ ಇದೆ ಅಲ್ವಾ? ಅವ್ರು ಪಟ್ಟರ ಆಸೆಗೆ ನೀನು ಬಂದಿದ್ದೆ, ಅದಕ್ಕಿಂತ ಇನ್ ದೊಡ್ಡ ಆಶೀರ್ವಾದ ನಾವೇನ್ ಮಾಡಕ್ಕಾಗತ್ತೆ ಅಲ್ವಾ? ನೀವು ತುಂಬಾ ಆಸೆ ಪಟ್ಟಿದ್ದೀರಾ, ನಿಮ್ಮನ್ನ ಎಲ್ಲರೂ ಬೆಳೆಸಿದ್ರ. ಇವನ್ ಮುಖದಲ್ಲಿ ನೋಡಿ ಯಾವಾಗ ನಗುನೇ ಇರುತ್ತೆ, ಒಂದು ಆತಂಕ ಟೆನ್ಷನ್ ಏನು ಇರಲ್ಲ. ಯಾವಾಗ ಹಿಂಗೆ 5 ವರ್ಷದಿಂದ ಇವನು ನೋಡ್ತೇನೆ, ಇವನ್ ನೋಡಿದ್ರೆ ಒಳ್ಳೆ ಮುಗ್ಧತೆ ತರ ಏನೋ ಕಳ್ಕೊಂಡ್ರು ಅಂತಾನೆ ಕಾಣಿಸ್ತಾನೆ, ಬಟ್ ಹಂಗ ಅನ್ಸೋದಿಲ್ಲ. ಯಾವಾಗ ರಿದಮೆಟಿಕ್ ಆಗಿರ್ತಾನೆ. ಇಲ್ಲಿ ಬಂದ್ರೆ ಮಗ ಏನೋ ಹಿಂಗೆ ಏನೋ ಮಾಡ್ಬಿಡ್ರಪ್ಪ ನಮ್ಗೆ ಅಂತ ಕೂತಿರ್ತಾನೆ ಅಲ್ವಾ? ಒಬ್ಬ ಶಿವಣ್ಣನ ಪರ ನಾನು ಒಟ್ಟಿನಲ್ಲಿ ನನಗೆ cinema trending ಆಗ್ಬೇಕು ಅಂತ, ನೀನು ಯೂಟ್ಯೂಬ್ ಅಲ್ಲಿ ಜಾಸ್ತಿ ಪಾಪ್ಯುಲರ್ ನೀನು, ಅದಕ್ಕೆ ಸಾಂಗ್ trending ಆಗ್ಬೇಕು ಅಂತ ಮಾಡ್ಕೊಂಡ್ ಬರ್ತೀರ ನೀವು ಯೂಶಲ್ ಆಗಿ. ಇನ್ಸ್ಟಾಗ್ರಾಮು ವಾಟ್ಸಪ್ ಎಲ್ಲ ನಮಗೆ ಅಷ್ಟೇ ದುಡ್ಡು ಬರಲ್ಲ ಅದು. ಸೊ ನೀವು ಮಾಡ್ಬೇಕಾಗಿರೋದೆಲ್ಲ ಇವಾಗ cinema ಹಿಟ್ಟಾಗ ಏನ್ ಮಾಡ್ಬೇಕು ಅದು ಮಾಡ್ಬೇಕು ಇವಾಗ, ಅದು ಬೇಕಾಗಿರೋದು ಇವಾಗ ಅಲ್ವಾ? Everybody is gone to Instagram, WhatsApp. ಅದಕ್ಕೆ ಏನ್ ಕೊಡ್ಬೇಕು? ವಾಟ್ಸಪ್ ಅಲ್ಲಿ 4 ಸರಿ ನಮ್ಗೆ ಒಂದು ಮೆಸೇಜ್ ಬರ್ತಾ ಇರುತ್ತೆ. ನಾವು ಬಂದ್ರು cinema ದುಡ್ಕೊಂಡು ನೋಡೋರಲ್ಲ, ನಾವು ಓಸಿ ಬಂದ್ ನೋಡೋರು. ಹಾಗೆ 4-5ನೇ ಸರಿ ಬಂದು ನಿಮ್ಗೇನ್ ಬೇರೆ ಕೆಲಸ ಎಲ್ಲ ಕಾಣಿಸ್ತಾ ಇದೆ ಅಂತ ಆಫೇ ಮಾಡ್ಬಿಡ್ತೀವಿ ನಾವು, ಈ ತರ ಆಗ್ಬಿಡ್ತೀವಿ. ಅದು ಚಲ್ತಾ ಇರ್ತಾರೆ. So more than that, how to bring the audience into the theatre, cinema ಹೇಗ್ ಮಾಡ್ಬೇಕು, cinema ಹೇಗ್ ಮಾಡ್ಬೇಕು ಅನ್ನೋ ಪ್ರಯತ್ನ ಪಟ್ರೆ ನಿಮ್ಗೆ ಅದು trending ಆಗೋದು, ಅದು cinema ಗೆಲ್ಬೇಕು ಅನ್ನೋದು ಉದ್ದೇಶ ನಮ್ಗೆ ಎಲ್ಲರಿಗೂ ಬೇಕಾಗಿದೆ. ಇವಾಗಂತೂ ಅದು ತುಂಬಾ ಮುಖ್ಯ ಅದು. ಎರಡನೇದು cinema ಏನಕ್ಕೆ ನಮ್ಗೆ ಸೆಳೆಯುತ್ತೆ ಅಲ್ಲಿ cinema? ಎಲ್ಲಿ ಸೆಳೆಯುತ್ತೆ ನಮ್ಗೆ? ಒಂದ್ ಟ್ರೈಲರ್ ಹಾಕ್ತಿವಿ, ಜನ ಕರಿತೀವಿ, ಒಂದು ಶೋ. ಈ cinema ಬಂದ ತಕ್ಷಣ ಒಬ್ಬ ಬರೀ ನಮ್ಮನ್ನ ಕರೆಸಿ ಮಾತಾಡ್ಸ್ಬಿಟ್ಟು ಹೋಗೋದಲ್ದೆ, ಅದ್ರ ಸ್ಟೇಜ್ ಮೇಲೆ ಇರೋ ಅಷ್ಟು ಒಂದು ಚಿಕ್ಕ ಸ್ಟೇಜ್ ಆದ್ರೂ ಕೂಡ ಎರಡು ಡ್ಯಾನ್ಸ್ ಅರೇಂಜ್ ಮಾಡಿ, ಅದಕ್ಕೊಂದು ಮಾಡಿ ಒಬ್ಬ ಪ್ರೊಡ್ಯೂಸರ್ ಇಂಟ್ರೆಸ್ಟ್ ತೋರಿಸು, ನನ್ನ cinema ನಾನು ಹೆಂಗ್ ಮಾಡಿದೀನಿ, ಅದಕ್ಕೊಂದು ಕುತೂಹಲ, ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ತುಂಬಾ ಮುಖ್ಯ. ಅದು ಟ್ರೈಲರ್ ನೋಡಿದ ತಕ್ಷಣ ಅನ್ಸುತ್ತೆ ಏನೋ ಇದೆ ಅಂತ, ಏನು ಅನ್ನೋದು ಗೊತ್ತಿಲ್ಲ. ಬಟ್ ಒಂದಂತೂ ನೀವೆಲ್ಲ ಟ್ರೈಲರ್ ರಿಲೀಸ್ ಹೇಳ್ಬಿಟ್ಟಿದ್ದೀರ ನೀವು ಅನ್ಸುತ್ತೆ, ಅವ್ರವರೇ ಸಾಯ್ತಾರೆ ಅಂತ. ಅದೇ ಆಗ್ತಿರೋದು ಇಂಡಸ್ಟ್ರಿಯಲ್ಲಿ ಈಗ. ನೀವು ಅದನ್ನ cinema ಮಾಡಿ ಹೇಳ್ತಾ ಇದ್ದೀರಾ ನೀವು ಅಲ್ವಾ? ಅದೇ ಮಾಡಿದೀರಾ ನೀವು cinema ದಲ್ಲಿ ಅನ್ಸುತ್ತೆ. ಸೊ ಒಂದು ಆಮೇಲೆ ನಮ್ಮ ಹುಡುಗಿ ಅಪೂರ್ವ ಇದ್ದಾರೆ, ಒಳ್ಳೇದಾಗ್ಲಿ ನಿಮ್ಗೆ. ನೆನಪಿದ್ಯಾ ನಾನು ಯಾವಾಗ ಲಾಸ್ಟ್ ಮಾಡಿದ್ ನಿಮ್ಗೆ? ಇದೇ ಸ್ಟೇಜ್ ಲಾಸ್ಟ್ ಮಾಡಿದ್ ನಿಮ್ಮನ್ನ. ಅದಾದ್ಮೇಲೆ ಇವತ್ತೇ ನೋಡ್ತಿರೋದಲ್ಲ, ನೆನಪಿಸ್ಕೊಳ್ಳಿ ಒಂದ್ಸರಿ. ನೀನೇನು ವಿಲ್ಲನ್ ತರ ನಕ್ಬಿಟ್ಟೆ ಸಡನ್. ಸರಿ, ನೀನ್ ಸ್ವಲ್ಪ ಮಾತಾಡ್ತಾ ಆಯ್ತು, ಇನ್ನೇನಿಲ್ಲ. ನಾನಿ, ನೀವೇನ್ ಕುಡಿಯೋದೇ ಬೇಕಾಗಿಲ್ವಲ್ರಿ ಅಲ್ವಾ? ನೀವು ಕುಡಿಯೋದೇ ಬೇಕಲ್ಲ, ಹಂಗೆ ನಟನೆ ಮಾಡ್ತಿರಲ್ಲ ನೀವು. ಎಷ್ಟು ವರ್ಷ ಆಯ್ತು ನಮ್ಮ ಮನೆಗೆ ಬಂದ್ ನೀವು? ಕುಡ್ಕೊಂಡ್ ಬಂದಿದ್ರಿ ಯಾವಾಗ್ಲೂ ಅಲ್ಲ ರೀ? ನೀವು ಕುಡಿದ್ರು ಕುಡ್ಕೊಂಡ್ ಬಂದಂಗೆ ಇರುತ್ತಲ್ಲ, ಅದಕ್ಕೆ ಹೇಳಿದ್ ನಾನು. ನೀವು ಗುರುಪ್ರಸಾದ್ ಬಂದಿದ್ದಲ್ವಾ ನಮ್ಮ ಮನೆಗೆ? ಒಂದ್ 6 ಅವರ್ಸ್ ಇದ್ರಿ ಜೊತೆಯಲ್ಲಿ ಅನ್ಸುತ್ತೆ ಅವತ್ತು. ಹೌದು, ಆ ಪಿಕ್ಚರ್ ಯಾವ್ದು ಎದ್ದೇಳು ಮಂಜುನಾಥ್ ಆದ್ಮೇಲೆ ಬಂದಿದ್ ನೀವು. ಸೊ ಒಂದು ವಾತಾವರಣ ನಗ್ನಗ್ತಾ ಇರೋ ವಾತಾವರಣ ಬೇಕು, ನಗ್ನಗ್ತಾ cinema ಗಳು ಬರ್ಬೇಕು. cinema ಗೆ ಜನಕ್ಕೆ ನೀವು ಬನ್ನಿ ಬನ್ನಿ ಅಂತ ಕರೆಯೋದಲ್ಲ, cinema ನೇ ಕರಿಬೇಕು ನಮ್ಮನ್ನ ಒಳಗೆ. ನಾವ್ ಹೇಳೋದ್ರಿಂದ cinema ಬರ್ತಾರೆ, ನಾನು ಶಿವಣ್ಣ ಬಂದ ತಕ್ಷಣ ಜನ ಬಂದ್ಬಿಡ್ತಾರೆ ಅನ್ನೋದೆಲ್ಲ ಸುಳ್ಳು. ನಾವ್ ಬರೋದ್ ಪ್ರತಿ ಸರಿ ಯಾರ್ ಕರೆದ್ರು ಈ cinema ಗೆ ಹೆಂಗಾರ ಒಳ್ಳೇದಾಗ್ಲಪ್ಪ, ಗೆಲ್ಲಿ ಅವ್ರು ಸಾಕು, ಗೆದ್ರೆ ನಮ್ಗೆ ಖುಷಿ. ಪ್ರತಿಯೊಂದು cinema ನು ಇಂಡಸ್ಟ್ರಿ ಗೆಲ್ಲಿ, ಬಟ್ cinema ಗೆ ಏನ್ ಬೇಕು ಅದಕ್ಕೆ ಸ್ವಲ್ಪ ಪ್ರಯತ್ನ ಪಡ್ಬೇಕು. ಪ್ರತಿಯೊಬ್ರು cinema ಮಾಡ್ಬೇಕಾಗಿರೋದು ಏನು, ಪಿಕ್ಚರ್ ರೆಡಿ ಆದ್ಮೇಲೆ ಪ್ರೋಮೋಸ್ಗೆ ಇದಕ್ಕೆಲ್ಲ ಇಷ್ಟೊಂದು ಟೈಮ್ ತಗೋತಿರೋ, ಅದನ್ನ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಸಮಯ ಕಳೀರಿ. ಪೇಪರ್ ಅಲ್ಲಿ ಬರೀರಿ ಕತೆ, ಎಷ್ಟು ಸರಿ ಬರೀದ್ರೆ 100 ಸರಿ ಬರೀರಿ. ಅಲ್ಲಿ ಎಷ್ಟು ಪೇಪರ್ ಬೇಕಾದ್ರೆ ಅರ್ಧ ಬಿಸಾಕ್ತದೆ, ನಿಮ್ಗೆ ಖರ್ಚಾಗೋದಿಲ್ಲ. ಅಲ್ಲಿ ನೀವು ಕಾನ್ಫಿಡೆನ್ಸ್ ತುಂಬಿಕೊಂಡು ಒಂದು ಸ್ಕ್ರಿಪ್ಟ್ ತಗೊಂಡು ಮುಂದಕ್ಕೆ ಹೊರಟ್ರೆ ಆ cinema ಗೆದ್ದೇ ಗೆಲ್ಲುತ್ತೆ. ಅಲ್ಲಿ ಜಾಸ್ತಿ ಕೆಲಸ ಮಾಡ್ರಿ, ಇಲ್ಲಲ್ಲ ಜಾಸ್ತಿ ಕೆಲಸ ಮಾಡ್ಬೇಕಾಗೋದು. ನಾವೆಲ್ಲ ಒಂದು ಕಾಲದಲ್ಲಿ cinema ಮಾಡ್ಬೇಕಾದ್ರೆ ನಾವೆಲ್ಲೂ cinema ಬಗ್ಗೆ ಮಾತಾಡೇ ಇಲ್ಲ. cinema ಮಾಡ್ತಿದ್ವಿ, ರಿಲೀಸ್ ಮಾಡ್ತಿದ್ವಿ. ಅದ್ ಜನ ಬರೋರು ಅವ್ರು ನೋಡಿ ಅವ್ರು ಇಷ್ಟಪಟ್ಟು ಅದನ್ನ ಹೊತ್ಕೊಂಡು ಹೋಗೋರು. ಸೊ cinema ನ ಜನ ಹೊತ್ಕೊಂಡು ಹೋಗ್ಬೇಕು, ನಾವು ಕಷ್ಟಪಟ್ಟು ಪ್ರೀತಿಯಿಂದ ಮಾಡ್ಕೊಂತ ಇರ್ಬೇಕು. ಚಂದನ್ ಶೆಟ್ಟಿ ಫಸ್ಟ್ cinema ಮಾಡಿದ್ರೆ ಅನ್ನೋದು ಗೊತ್ತೇ ಇರ್ಲಿಲ್ಲ ನನಗೆ. ಟ್ರೈಲರ್ ನೋಡಿ ಆಮೇಲೆ ಇವ್ರು ಹೇಳೋದು, ಇಲ್ಲ sir first full fledged hero ಮಾಡಿರೋದು ಇದೇ ಫಸ್ಟ್ cinema, ಬೇರೆ cinema ಎಲ್ಲ ಪಾತ್ರ ಮಾಡಿದೀನಿ ಅಂತೆಲ್ಲ ಹೇಳಿದ್ದೆವು. ನೀವು ಆಲ್ the best, ನಿಮಗೆ ಒಳ್ಳೇದಾಗ್ಲಿ. ಆಲ್ the best, ನಿಮ್ಗೂ ಒಳ್ಳೇದಾಗ್ಲಿ. ಅಪೂರ್ವ ನಮ್ಮ ಹುಡುಗಿನೇ ನೀವು ಯಾವತ್ತಿದ್ರು ಬನ್ನಿ, ಅದಕ್ಕೆ ಸಲಿಗೆಯಿಂದ ಬೈತೀನಿ, ಬನ್ನಿ ಪರವಾಗಿಲ್ಲ, ನನ್ನ ಪಕ್ಕದಲ್ಲಿ ನಿಂತ್ಕೊಳ್ಳಿ. ಅವಳು ಯಾವತ್ತು ಗ್ಲಾಮರ್ ಕಣೆ ನಮ್ಮ ಹುಡುಗಿ. ಅವಳು ಗ್ಲಾಮರ್ ಇದ್ದಿದ್ದಕ್ಕೆ ರವಿಚಂದ್ರನ್ ಕಂಡು ಬೀಳೋದಲ್ವಾ, ಇದ್ರಲ್ಲಿ ಬೀಳತ್ತ.
ಆಯ್ತು.
Thank you so much, Ravi sir. Shivanna.
ಎಲ್ರಿಗೂ ನಮಸ್ಕಾರ. ಫಸ್ಟ್ ನವರಸನ್ ಅವಾಗಿದ್ದ ತುಂಬಾ ಪರಿಚಯ ನಮ್ಗೆ. ಆಮೇಲೆ ಯಾವುದೇ ನಮ್ಮ ಸಮಾರಂಭ ಬಂದ್ರು ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾರೆ, ಫ್ರೆಂಡ್ಲಿ ಮಾಡ್ಕೊಡ್ತಾರೆ. ಅದು ಯಾವತ್ತೂ ಮರೆಯಕ್ಕಾಗಲ್ಲ. ಅದೇ ಪ್ರೀತಿ, ಅದೇ ವಿಶ್ವಾಸ, ಅದೇ ನಾವು ರವಿ ಸರ್ ಹೇಳ್ತಿದ್ರಲ್ಲ, ಯಾವತ್ತೂ ಅವ್ರು ಟೆನ್ಷನ್ ಮಾಡ್ಕೊಂಡು ನಾನು ನೋಡೇ ಇಲ್ಲ, ಯಾವ ಸಂತೋಷವಾಗಿರ್ತಾರೆ. ಇದೇ ರೀತಿ ಆ ನಗು ಅವ್ರ ಜೀವನದಲ್ಲಿ ಯಾವಾಗ್ಲೂ ಇರ್ಲಿ ಅಂತ ನಾನು ಕೇಳ್ಕೊತೀನಿ ಫಸ್ಟ್. ನೆಕ್ಸ್ಟ್ ಚಂದನ್ ಶೆಟ್ಟಿ ನಂಗೆ ತುಂಬಾ personally I like him very much. ಅವಾಗ ಇವಾಗ ಅಂತ ಅವಾಗಿದ್ದ, ಯಾಕಂದ್ರೆ ಟಗರು ಟೈಮ್ನಲ್ಲಿ ಒಂದು ಸಾಂಗ್ ಮಾಡಿದ್ರು ನನಗೋಸ್ಕರ. ಅದು ಇನ್ನೂ ಪಿಕ್ಚರ್ ಸ್ಟಾರ್ಟ್ ಆಗಿ ಒಂದು ಒನ್ ಮಂತ್ ಒಂದು ಸಾಂಗ್ ಮಾಡಿದ್ರು, ಅದು ನಮ್ಮ ಮರೆಯೋಕೆ ಆಗಲ್ಲ. ಆಮೇಲೆ ನನಗೆ ಅವ್ರ ಆಟಿಟ್ಯೂಡ್ ತುಂಬಾ ಇಷ್ಟ, ಸ್ಟೈಲ್ ಇಷ್ಟ, ಅವ್ರ ನೋಟ ಇಷ್ಟ. ಗಾಟ್ ಒಂದು ಲುಕ್ ಇದೆ, ಒಂದು ಅಬ್ಸಲ್ಯೂಟ್ಲಿ ಅವ್ರದೇ ಆದ ಒಂದು ಸ್ಟೈಲ್ ಇದೆ ಅಂಡ್ ಅಮೇಸಿಂಗ್ ಅದು. ಆಮೇಲೆ ಅವ್ರ ಸಾಂಗ್ ತುಂಬಾ ಇಷ್ಟ ನಂಗೆ. ಯಾವ್ದು ಅವಳು ಹಾಕೊಂಡಿರೋ ಬಟ್ಟೆ ನನ್ನ ಬಣ್ಣ ಬಟ್ಟೆ, ಯಾರೋ ಮಗಳ ಕಾಣೆ ಇವಳು ರೈಟ್ ರೈಟ್ ಚಿಟ್ಟೆ ಅಂತ, ಅದು ಯಾವಾಗಲೂ ನನ್ನ ಗುಣತಾ ಇರ್ತೀನಿ, ಆಡ್ತಾ ಇರ್ತೀನಿ. Wonderful singer, wonderful music director. ಇವಾಗ ಹೀರೋ ಬರ್ತಾ ಇರೋದು, ನೋ ಡೌಟ್ ಅದ್ರಲ್ಲೂ ಅವರು ಶೈನ್ ಆಗ್ತಾರೆ, ಯಾಕಂದ್ರೆ ಆ ಒಂದು ಕಲೆ ಆಲ್ರೆಡಿ ಬಂದಿದೆ. ಅಂಡ್ ರವಿ ಸರ್ ಹೇಳ್ದಂಗೆ ಅವ್ರ ಫಾದರ್ ಮತ್ತು ಅವ್ರ ಆಶೀರ್ವಾದ ಇದೆ. ಆಮೇಲೆ ಚಿಕ್ಕ ವಯಸ್ಸಿಂದ ನೀವು ಮಾಡಿ ಮಾಡಿ ಅಂತ ಯಾವಾಗ ಮಕ್ಕಳು ತಂದೆ ತಾಯಿ ಹೇಳ್ತಾರೋ ಆಗ ಮಗ ಬಂದು ಮಾಡಿದಾಗ ಖಂಡಿತ ಅದು ಶೈನ್ ಆಗೇ ಆಗುತ್ತೆ. So all the best Chandan ಅವರು, Apoorva all the best. And ಈ cinema ಚೆನ್ನಾಗಾಗ್ಲಿ ಎಲ್ರಿಗೂ. ಅಂಡ್ ಇಡೀ ನಾಣಿಯವರಿದ್ದಾರೆ, ಆಮೇಲೆ ಕಿರಣ್ ಅವರು, I think ಇದು ವೀರ ಚಂದ್ರ ಸರ್ ಅವ್ರು ಕ್ಯಾಮ್ರಾಮನ್ ಆಗಿದ್ರು. ದಾಸ್ 2.5 ಫೀಟ್ ಇದ್ದಾರೆ. ಅದೇ ಕೇಳಿದೆ, ಇನ್ನೂ ಕ್ಯಾಮ್ರಾ ಎಡ್ಸ್ತಾ ಇದೆ ಅಂತ ಕೇಳಿದೆ, ಯಾಕಂದ್ರೆ ಅಷ್ಟು 120ನೇ cinema ಅಂತ ಇದು, 120ನೇ cinema ನಾನು ಮಾಡ್ಬೇಕಂತ ಹೇಳಿದ್ದಾರೆ.
120 cinema ಅಂತ ಹೇಳ್ಬಿಡು ಅವ್ರಿಗೆ.
ಆಯ್ತು ದಾಸ್, ಮಾಡೋಣ 100%. ಅಂಡ್ ಎಲ್ಲರಿಗೂ ಒಳ್ಳೇದಾಗ್ಲಿ. ರಮೇಶ್ ರೆಡ್ಡಿ ಅವ್ರು ಬಂದಿದ್ದಾರೆ, ಸಂಜಯ್ ಗೌಡ್ರು ಅವ್ರು ಬಂದಿದ್ದಾರೆ, ಎಲ್ರಿಗೂ ಒಳ್ಳೇದಾಗ್ಲಿ. ಆಮೇಲೆ ಡ್ಯಾನ್ಸ್ ಇವ್ರು ನೋಡಿದ್ರೆ ಇವ್ರು ಡ್ಯಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಪಾಪ ನಾನು ಹೇಳ್ದೆ, ನಾನ್ ಗುರು, ನಾನ್ ಕಾಣಿದ್ದೇವ್ರು ಇಲ್ಲ, ನನ್ಗೆ ಹೆಂಗೆ ಅವ್ರು ನಾನು ಇದಾಗ ಅವ್ರು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ. ನಾವೆಲ್ಲ ಕೊರಿಯೋಗ್ರಾಫರ್ಸ್ ನೋಡಿ ಕಲಿತೀವಿ ಅಷ್ಟೇ. ನಾವೇನು ವಂಡರ್ಫುಲ್ ಟ್ರೈನ್ ಡ್ಯಾನ್ಸರ್ಸ್ ಅಲ್ಲ, ಸ್ವಲ್ಪ ಮಟ್ಟಿಗೆ ಮಾಡ್ತೀವಿ. ಬಟ್ ಅವ್ರು ಮಾಡಿದಾಗ ಒಂದು ಹೆವಿ ಸ್ಟೆಪ್ ಆದ್ರೂ ಅದನ್ನ ಕಲಿಬೇಕಂತ ಪ್ರಯತ್ನ ಪಡ್ತೀವಿ. ಬಟ್ ಅವ್ರನ್ನ ಕಲಿದ್ರೆ ನಾನು ಕಲಿಯಕ್ ಆಗಲ್ಲ ಬಿಡಲ್ಲ ಅವರು. ಶಿವಣ್ಣ ಮಾಡ್ಬೇಕು ಅನ್ನೋದೇ ಎಲ್ಲಾ ಕೊರಿಯೋಗ್ರಾಫರ್ಸ್ ಆಸೆ. ಸೊ ಇಷ್ಟು ಮಟ್ಟಿಗೆ ನಾನು ಏನೊಂದು ಡ್ಯಾನ್ಸ್ ಅಂತ ಅನ್ಕೊಂಡಿದ್ರೆ it's because of my choreographer ಅಷ್ಟೇ. ನಮ್ಮ ಗುರುಗಳು ಅವ್ರು ಟೀಚ್ ಮಾಡಿದ್ ಇದನ್ನ ನಾವು ಶ್ರದ್ಧೆಯಿಂದ ಪಾಲಿಸ್ತೀವಿ. ಸೊ ಸೂತ್ರಧಾರಿ May 9 release ಆಗ್ತಾ ಇದೆ. ಒಳ್ಳೇದಾಗ್ಲಿ ಇಡೀ ಸೂತ್ರಧಾರಿ ಟೀಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. All the best, good luck. ನಾನು cinema ನೋಡ್ತೀನಿ ಬನ್ನಿ.
That's so sweet. Thank you so much.